Welcome to my channel hashtag Suvarna Panchayati. ನಾನು ನಿಮ್ಮ ಆನಂದ್ ರೆಡ್ಡಿ. ಇವಾಗ ಈ ತೊಗರಿ ಮತ್ತು ಅಲಸಂದೆ ಹಾಕಿದ್ದಾರೆ, ಅದರಲ್ಲಿ ಕಳೆ ಜಾಸ್ತಿ ಐತಿ. ಇದು ಕಳೆ ತೆಗೆದಿರ್ತಕ್ಕಂಥ ಭೂಮಿ. ಈ ಥರ ಇವರೇ ಕಳೆ ತೆಗಿಬೋದು. ಇದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ರೈತರು ಈ ಪವರ್ ಟಿಲ್ಲರಿಂದ ಈ ಕ ಈ ಕಳೆ ತೆಗಿತಾ ಇದ್ದಾರೆ. ಇದ್ರ ಬಗ್ಗೆ ನಿಮಗೆ ನಾನು ಹೇಳಬೇಕು ಅಂತ ಬಂದಿದ್ದೀನಿ. ಈ ಪವರ್ ಟಿಲ್ಲರ್ ನೋಡ್ರಿ ಯಾವ ಥರ ಕಳೆ ತೆಗಿಬೋದು ಅನ್ನೋದ್ರ ಬಗ್ಗೆ ಇಲ್ಲಿ ವ್ಯವಸಾಯ ಮಾಡ್ತಾ ಇರ್ತಕ್ಕಂಥ ರೈತ ನಾಗರಾಜ್ ಅವ್ರನ್ನ ಕೇಳ್ತೀನಿ. ಪವರ್ ಟಿಲ್ಲರ್ ಕಾಸ್ಟ್ ಎಷ್ಟು, ರೈತರಿಗೆ ಏನು ಉಪಯೋಗ, ರೈತರಿಗೆ ತಗೊಂಡ್ರೆ ತುಂಬ ಉಪಯುಕ್ತವಾಗಿ ಇರುತ್ತೆ ಅನ್ನೋದ್ರ ಬಗ್ಗೆ ಅವರೇ ಹೇಳ್ತೀನಿ ಅಂತ ಹೇಳಿದ್ದಾರೆ. ಈ ವಿಡಿಯೋ ತುಂಬ ಚೆನ್ನಾಗಿದೆ. ಇದು ರೈತರಿಗೆ ಸಂಬಂಧಪಟ್ಟಂಥ ವಿಡಿಯೋ. ಈ ವ್ಯವಸಾಯ ಮಾಡೋರಿಗೆ ಅನುಕೂಲ ಆಗತ್ತೆ. ಈ ಪವರ್ ಟಿಲ್ಲರಿಂದ ಮಾಡಿರ್ತಕ್ಕಂಥ ಇದು ನೋಡ್ರಿ ನೋಡ್ರಿ ಕಳೆ ತೆಗೆಯೋ ಮಿಷನ್. ಕಳೆ ತೆಗಿತಾ ಇದ್ರೆ ತೊಗರಿಗೆ ನೋಡಿ ಹೆಂಗೆ ಕಳೆ ತೆಗಿತಾ ಇದ್ರೆ ನೋಡಿ, ಅದ್ರ ಪಾಟಿಗೆ ಅದು ಕಳೆ ತೆಗ್ಕೊಂಡು ಬರ್ತಾ ಐತೆ. ಈ ಕೂಲಿ ಆಳು ಸಿಗಲ್ಲ ಅಂತಂದ್ರೆ ಇಂಥ ಮಿಷನ್ರೀಸಿಂದಾನೇ ರೈತರು ಕಳೆ ತೆಗೆಯೋದು. ನೋಡ್ರಿ ಎಷ್ಟು ನೀಟಾಗಿ ತೆಗಿತೈತೆ ನೋಡಿ. ನೋಡ್ರಿ, ಆ ಗಿಡಕ್ಕೂ ಕೂಡ ತೊಂದರೆ ಆಗಬಾರ್ದು ಎಂಬ ಉದ್ದೇಶಕ್ಕೆ ಮಿಷನ್ ಹಾಕಿದ್ದಾರೆ. ತುಂಬ ಚೆನ್ನಾಗೈತೆ ಮಿಷನ್, ನೀವು ನೋಡ್ಬೋದು. ನೋಡ್ರಿ, ಪಕ್ಕದಲ್ಲಿ ಗಿಡಕ್ಕೂ ತೊಂದರೆ ಇಲ್ದಂಗೆ ಇದು ಮಿಷನ್ ಹೊಡಿತಾ ಇದ್ದಾರೆ. ಮಿಷನ್ ಅಂತಂದ್ರೆ ಕಳೆ ತೆಗೆಯೋ ಮಿಷನ್ ಇದು. ನೋಡ್ರಿ ನೀಟಾಗಿ, ಇನ್ನೇನು ನೀವೇನು ಮತ್ತೆ ಕಳೆ ತೆಗಿಯಂಗೆ ಇಲ್ಲ. ತೊಗರಿ ಹಾಕಿರ್ತಕ್ಕಂಥದ್ದು. ಈ ತೊಗರಿ ಮತ್ತೆ ಅಲಸಂದೆ ಸಲ್ ಚೆಲ್ಲಿದ್ದಾರೆ, ಚೆನ್ನಾಗೈತೆ. ಲೈನ್ ಲೈನ್ ವಾರಿ ಹಾಕಿದ್ದಾರೆ ನೋಡ್ರಿ. ಇದಕ್ಕೆ ಕಳೆ ತೆಗಿತಾ ಇದ್ದಾರೆ ರೈತರು. ಈ ಮಿಷನ್ ಬಂದಿರೋದ್ರಿಂದನೇ ಈ ಹಳ್ಳಿಗಳ ಕಡೆ ದಿನಕ್ಕೆ ನಾನ್ನೂರು ರೂಪಾಯಿ ಕೂಲಿ ಕೊಡಬೇಕು, ಹಾಲು ಸಿಗಲ್ಲ. ಅದಕ್ಕೋಸ್ಕರ ಮಿಷನ್ ಪದ್ಧತಿಯಲ್ಲಿ ಅದೇ ನೋಡ್ರಿ, ಪೆಟ್ರೋಲ್ ಹಾಕಿ ಹೋಗ್ತಾ ಇದ್ರೆ ಕಳೆ ಎಲ್ಲ ಹೋಗ್ತಾ ಐತೆ ನೋಡ್ರಿ, ನೀಟಾಗಿ ಹೋಗ್ತಾ ಐತೆ, ಯಾವುದೇ ತೊಂದರೆ ಇಲ್ಲದಂತೆ ಈ ಕಳೆ ಹೋಗ್ತಾ ಐತೆ. ಈ ಮಿಷನಿಂದ ಏನು ಪ್ರಯೋಜನ ಅನ್ನೋದು ಈ ರೈತರು ದೊಡ್ಡಬಳ್ಳಾಪುರ ತಾಲೂಕು ತೂಪ್ಗಿರಿ ಹೋಬ್ಳಿ ಐನಮ್ನ ಐ ಐನಮ್ನಲ್ಲಿ ಅಂತ ಆ ಹಳ್ಳಿ ರೈತ ಅವರ ಅಭಿಪ್ರಾಯವನ್ನು ಹೇಳ್ತಾರೆ. ನೋಡ್ರಿ ಎಷ್ಟು ನೀಟಾಗಿ ಕಳೆ ತೆಗಿಯೋಕೆ ತುಂಬ ಚೆನ್ನಾಗೈತೆ ಮಿಷನ್ನು. ಅದ್ರ ಕಾಸ್ಟ್ ಎಷ್ಟು, ರೈತರಿಗೆ ಏನು ಉಪಯೋಗ ಅನ್ನೋದ್ರ ಬಗ್ಗೆ ಕೂಡ ನಾನು ಮಾತನಾಡಿಸ್ತೀನಿ.
ಅಣ್ಣವ್ರೆ, ಆಫ್ ಮಾಡಿ, ಆಫ್ ಮಾಡಿ. ಏನು ಮಿಷನ್ ಇದು?
Power wheeler, power weeder.
ಹಾಂ, Power wheeler ಅಂತ. ಏನು ಪೂರ್ತಿ ಆಫ್ ಮಾಡಿಬಿಡಿ, ನೋಡೋಣ, ಮಾತನಾಡಿಸ್ತೀನಿ ನಿಮ್ಮ ಜೊತೆಗೆ. ನಾವು ಮಾತನಾಡ್ಸೋಣ ಅಂತ ಬಂದಿದ್ದೀವಿ. ರೈತರಲ್ವಾ ನೀವು? ರೈತರು ನೋಡ್ರಿ, ಆಫ್ ಮಾಡಿದ್ರಲ್ಲ, ಆಫ್ ನೋಡ್ಕೊಂಡಿದ್ರಲ್ಲ. ಏನು ಈ ಮಿಷನ್ನು ಏನು ಪ್ರಯೋಜನ ರೈತರಿಗೆ, ಹೆಂಗೆ ಅನುಕೂಲವಾಗಿರ್ತದೆ ಅನ್ನೋದು ಹೇಳ್ತೀರಾ?
ಹಾಂ, ಹೇಳ್ತೀವಿ.
ಹೇಳಿ.
ಸಾಲು ಹೊಡಿಬೋದು, ಕುಂಟೆ ಹೊಡಿಬೋದು,
ಹಾಂ ಹಾಂ
ನೇಗಿಲು ಹೊಡ್ಕೋಬೋದು.
ಹಾಂ
ಎಲ್ಲ ಕೆಲಸಕ್ಕೂ ಸಣ್ಣ ಪುಟ್ಟ ಕೆಲಸಕ್ಕೆ.
ಎಷ್ಟು ಕಾಸ್ಟ್ ಆಗುತ್ತಿದು?
ಒಂದು ಮೂವತ್ತೈದು ಸಾವಿರ ಆಗುತ್ತೆ.
ಮೂವತ್ತೈದು ಸಾವಿರ ಆಗಿ ಇಷ್ಟು ಅನುಕೂಲವಾದ ಮಿಷನ್ನ ನೋಡ್ರಿ. ಜನ್ರೇಟರ್ ಟೈಪ್ ಐತೆ, ತುಂಬ ರೈತರಿಗೂ ಉಪಯುಕ್ತವಾದ ಇದು ಇದು ರೈತರು ಕಳೆ ತೆಗಿಬೋದು, ಸಾಲು ಹೊಡಿಬೋದು, ಮತ್ತು ಕುಂಟೆನೂ ಹೊಡಿಬೋದಾ, ರಾಗಿ ಹೊಲ ಮಾಡಿಸ್ಕೋಬೋದು, ಎಲ್ಲದಕ್ಕೂ ಅನುಕೂಲವಾಗಿರುತ್ತಂತಲೇ ಈ ಮಿಷನ್.
ಕುಂಟೆ, ರಾಗಿ ಹೊಲ, ಕುಂಟೆ.
ಎಂಥ ಮಿಷನ್ ಇದೆ?
Four wheel, four tiller ಅಂತ.
four ಪವರ್ ಟಿಲ್ಲರ್ ಅಂತ ನೋಡ್ರಿ, ಪವರ್ ಟಿಲ್ಲರ್ ಅಂತ ತುಂಬ ಚೆನ್ನಾಗೈತೆ ಪವರ್ ಟಿಲ್ಲರು. ಈಗ ನಾನು ಹೋಗೋವಾಗ ಗಮನಿಸ್ದೆ, ರೈತರು ಹೊಲೆಯಲ್ಲಿ ಕಳೆ ತೆಗೆಯುವಾಗ ಮಿಷನ್ ಆಡಿಸ್ತಾ ಇದ್ರಲ್ಲ, ಅದನ್ನು ಏನು ಎತ್ತ ಅಂತ ವಿಚಾರಿಸೋಣ ಅಂತೇಳಿ ನಾನು ಐನಮ್ನ I ಐನಮ್ನಲ್ಲಿನ ಐನಮ್ನಲ್ಲಿ ದೊಡ್ಡಬಳ್ಳಾಪುರ ತಾಲೂಕು ತೂಬಗೆರೆ ಹೋಬಳಿ ಐನಮ್ನಲ್ಲಿ ರೈತ, ತಮ್ಮ ಹೆಸರು ನಾಗರಾಜು ಅಂತ.
I ಎಮ್ನಲ್ಲಿ. ನಾಗರಾಜ್.
ಇವರು ನೀವು ಎತ್ತುಗಳೈತಾ?
ಎತ್ತುಗಳು ಅವೇ, ಟ್ಯಾಕ್ಟ್ರ್ ಐತೆ, ಎಲ್ಲ ಇದ್ಕೊಂಡು ಒಂದು ಇರಲಿ ಅಂತ ನಾವು ತಂದಿದ್ವಿ.
ಹಾಂ ಹಾಂ ತಂದಿದ್ದಾರೆ. ನಿಮ್ಗೆ ಉಪಯುಕ್ತವಾಗಿದೆ ಇದು.
ಹೌದು.
ನೀವು ಇದುವರೆಗೂ ಎಲ್ಲೆಲ್ಲಿ ನೀವು ಈ ಥರ ಕಳೆ ತೆಗೆಯೋದು ಮಾಡಿದ್ದೀರಾ?
ಈ ಹೂವಿನ ಗಿಡದಲ್ಲಿ ರೋಜಾ, ಮಾರಿಗೋಲ್ಡು, ಮಾರೆಬಲ್ಲು ಎಲ್ಲ ಬೆಳೆಯಲ್ಲೂ ನೀರಾವರಿಗೆ ಭಾಳ ಇಂಪಾರ್ಟೆಂಟು.
ಹಾಂ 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 ಹಾಂ
ದಿನ್ನೆ ಬೆಳೆಗೂ ರೈತರಿಗೆ ಎಲ್ಲ ಅನುಕೂಲ ಆಗುತ್ತೆ.
ಹಾಂ ನೋಡ್ರಿ, ಪವರ್ ಟಿಲ್ಲರ್ ಅಂತ ತುಂಬ ಚೆನ್ನಾಗೈತೆ. ನಿಮಗೆ ಇನ್ನೊಂದನ್ನು ಹೇಳ್ತೀನಿ, ಇಲ್ಲಿ ವೀಲ್ ಹಾಕಿದ್ದಾರೆ ನೋಡಿದ್ದೀರಾ? ಈ ವೀಲು ಈ ವೀಲು ಕಳೆ ತೆಗಿಯೋಕೆ ಮಾತ್ರನೇ. ಆ್ಯಕ್ಚುಲಿ ಇದಕ್ಕೂ ಟೈರ್ ಇರುತ್ತೆ. ಆ ಟೈರು ಯಾವುದಕ್ಕೆ ಟೈರ್ ಯಾವುದಕ್ಕೆ ಬಳಸ್ತೀರಾ?
ಟೈರಿಗೆ ರೋಡಲ್ಲಿ ಹೋಗೋಕೆ ಟ್ರಾಲಿ ಮಾಡಿಸ್ಕೊಂಡ್ರೆ ಎಲ್ಲಕ್ಕೂ ಮಾಡ್ಬೋದು.
ಹಾಂ ಹಾಂ ಇನ್ನೊಂದು ವೀಲೂನು ಐತೆ.
ಇನ್ನೊಂದು ವೀಲು,
ಹಾಂ
ಅದು ಫ್ರಂಟ್ ವೀಲು.
ಹಾಂ front wheel separate, back wheel ಸಪ್ರೇಟಾ?
ಈ ಈ ವೀಲ್ ಮಾಮೂಲಿ ಈ ಕಡೆ ಆ ಕಡೆ ಒಂದು ಬರ್ತದೆ.
ಹಾಂ, ನೋಡ್ರಿ, ಇಲ್ಲಿ ವೀಲು ಹಾಕ್ಕೋಬೋದು, ಈ ಥರ ಕಳೆ ತೆಗಿಯೋಕ್ಕೂ ಹಾಕ್ಕೋಬೋದು. ತುಂಬ ಚೆನ್ನಾಗೈತೆ ಮೀ ಪವರ್ ಟಿಲ್ಲರು. ರೈತರಿಗೆ ಇದು ತುಂಬ ಉಪಯೋಗ ಅಂತೆ. ನಾಗರಾಜ್ ಅವರು ಹೇಳಿರೋ ಪ್ರಕಾರ ಕಳೆ ತೆಗಿಬೋದು, ಮತ್ತು ಕುಂಟೆ ಹೊಡಿಬೋದು, ಸಾಲು ಹೊಡಿಬೋದು, ಇದಕ್ಕೆಲ್ಲ ಅನುಕೂಲವಾದ ಇದು ಮಿಷನ್ ಇದು. ರೈತರು ಹೆಂಗೆ ಇದು ಒಂದು ಒನ್ ಅವರ್ಗೆ ಏನು ರೇಟ್ ಇದು ತಗೊಂತೀರಾ?
ಸಾವಿರ ರೂಪಾಯಿ.
ಹಾಂ
ಆಮೇಲೆ ಒಂದು ಗಂಟೆಗೆ ಒಂದು ಲೀಟ್ರ್ ಪೆಟ್ರೋಲ್ ಕುಡೀತದೆ.
ಹಾಂ ಒಂದು ಗಂಟೆಗೆ ಒಂದು ಲೀಟ್ರ್ ಪೆಟ್ರೋಲ್ ಕುಡಿತತೆ. ಒಂದು ಒಂದು ಗಂಟೆಗೆ ಎಷ್ಟು ಎಕರೆ ನೀವು ಕಳೆ ತೆಗಿಬೋದು?
ಅದಕ್ಕೆ ಭೂಮಿ ಇದ್ದಂಗೆ
ಹಾಂ
ಸ್ವಲ್ಪ ಹುಲ್ಲು ಪಲ್ಲು ಏನು ಇಲ್ದಿದ್ರೆ ಒಂದು ಗಂಟೆಗೆ ಒಂದೂವರೆ ಎಕರೆ ಹೊಡಿಬೋದು.
ಹಾಂ ನೋಡ್ರಿ, ಹುಲ್ಲು ಜಾಸ್ತಿ ಇದ್ದರೆ ಸ್ವಲ್ಪ ಟೈಮ್ ತಗೊಂತತೆ, ಹುಲ್ಲು ಕಡಿಮೆ ಇದ್ದರೆ ಒನ್ ಅವರ್ಗೆ ಒನ್ ಆ್ಯಂಡ್ ಒಂದೂವರೆ ಎಕರೆಯಷ್ಟು ಇದರಲ್ಲಿ ಕಳೆ ತೆಗಿಬೋದಂತೆ ಈ ಮಿಷನಿಂದ. ರೈತರಿಗೆ ನೀವೇನು ಸಲಹೆ ಕೊಡ್ತೀರಾ? ಇಂಥ ಮಿಷನ್ಗಳು ಬಂದಿರೋದ್ರಿಂದ ನಿಮ್ಗೆ ಅನುಕೂಲನಾ ಅನನುಕೂಲನಾ?
ಅನುಕೂಲನೇ, ಭಾರಿ ಅನುಕೂಲ.
ಹ್ಞೂ ಸರ್ಕಾರದಿಂದ ಏನೇನೋ ಸಬ್ಸಿಡಿ ಸಿಗುತ್ತಾ?
ಸಬ್ಸಿಡಿ ಸಿಗ್ತದೆ, ನಾವೇ ಇನ್ನೇನು ಸಬ್ಸಿಡಿಗೇನು ಕಾಯಲಿಲ್ಲ.
ಹಾಂ ಹಾಂ
ಅದಕ್ಕೆ ನಾವು ನೇರವಾಗಿ ತಗೊಂಡು ಬಂದ್ವಿ ದೊಡ್ಡಬಳ್ಳಾಪುರ.
ಎಲ್ಲಿ ತಗೊಂಡ್ರಿ? ದೊಡ್ಡಬಳ್ಳಾಪುರದಲ್ಲಿ ತಗೊಂಡ್ರಾ? ಓಡಿಸಿ ನೋಡೋಣ ಇನ್ನೊಂದ್ಸರಿ, ಸ್ಟಾರ್ಟ್ ಮಾಡಿ ಓಡಿಸಿ. ಹೆಂಗೆ ಸ್ಟಾರ್ಟ್ ಮಾಡೋದು ಹೆಂಗೆ?
ಇದು ಇದು ಆನ್ ಆನ್ ಮಾಡಬೇಕು ಸ್ವಿಚ್ಚು.
ಯಾವ ಸ್ವಿಚ್ಚು?
ಇದು ಸ್ವಿಚ್ ಆನ್ ಮಾಡಿಬಿಟ್ಟು ಆಮೇಲೆ ಇದು ಪೆಟ್ರೋಲ್ ಆನ್ ಮಾಡಬೇಕು.
ಹಾಂ ಹಾಂ ಹಾಂ
ಇದು ಅಂದ್ಬಿಟ್ಟು ಹಿಂಗೆ ಅಂದ್ಬಿಟ್ಟು ಚೌಕು.
ಹಾಂ ಸ್ಟಾರ್ಟ್ ಆಯ್ತು. ಓಡಿಸಿ ನೋಡೋಣ ನಿನ್ನೆ ಬರ್ರಿ. ತುಂಬ ಭೂಮಿ ಒಳಗಡೆಯಿಂದ ಕಳೆ ಒಳಗಡೆಯಿಂದ ಇರುತ್ತಲ್ಲ, ಅದನ್ನು ತೆಗೆದಾಕ್ತೈತೆ. ನೀವೇನನ್ನ ನೋಡ್ರಿ, ಸ್ವಲ್ಪ ಮೇಲೆ ಎತ್ತಿದ್ರೆ ಹಂಗೆ ಜಂಪ್ ಮಾಡ್ತೈತೆ, ಕುದುರೆ ಜಂಪ್ ಮಾಡ್ದಂಗೆ. ತುಂಬಾ ಕೇರ್ಫುಲ್ ಆಗಿ, ಬಹಳ ಅಚ್ಚುಕಟ್ಟಾಗಿ ಕೇರ್ಫುಲ್ ಆಗಿ ನೀವು ಇದನ್ನ ತಗೊಂಡು, ಪವರ್ ಟಿಲ್ಲರ್ ತಗೊಂಡು ವ್ಯವಸಾಯಕ್ಕೆ ಅನುಕೂಲವಾಗದ್ದು. ನೋಡ್ರಿ, ಇಲ್ಲಿ ಆ ತೊಗರಿದು ತೊಗರಿಗೆ ತೊಂದರೆ ಇಲ್ದಂಗೆ ಸಾಲಲ್ಲಿ ಹೊಡಿತಾ ಇದ್ದಾರೆ. ತೊಗರಿ ಸಾಲು ನಿಮ್ಗೆ ಅರ್ಥ ಆಗತ್ತೆ ನೋಡ್ರಿ ವಿಡಿಯೋದಲ್ಲಿ. ಈ ಕಡೆ ಒಂದು, ಹತ್ತು ಕಡೆ ಒಂದು, ಪಕ್ಕದಲ್ಲಿನೇ ಹೋಗ್ತಾ ಐತೆ ವೀಲು. ವೀಲ್ ಪಕ್ಕದಲ್ಲಿ ಹೋಗ್ತಾ ಇದೆ. ತುಂಬಾ ರೈತರಿಗೆ ಮಾತ್ರ ಅನುಕೂಲ ಅಂತೇಳಿ ನಾಗರಾಜ ರೈತ ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ವ್ಯವಸಾಯ ಜಾಸ್ತಿ ಮಾಡೋರಿಗೆ, ಕಳೆ ಜಾಸ್ತಿ ತೆಗೆಯೋರಿಗೆ ಈ ಮಿಷನ್ ತುಂಬಾ ಉಪಯೋಗವಾಗುತ್ತೆ. ಈಗ ಲಕ್ಷಗಳು ಲಕ್ಷಗಳು ಕೊಟ್ಟು ಕೆಲವರು ಎತ್ತುಗಳು ತಗೊಳಕ್ಕೆ ಸಾಕೋಕ್ಕಾಗಲ್ಲ, ಅಂಥವ್ರು ಇಂಥ ಮಿಷನ್ ತಗೊಂಡು ವ್ಯವಸಾಯಕ್ಕೆ ಯೋಗ್ಯವಾಗಿರುತ್ತೆ ಅಂತ ಇವ್ರು ಹೇಳ್ತಾ ಇರೋದು ನಾಗರಾಜ್ ಅವರು.
ಅಲ್ಲಲ್ಲಿ ಒಂದೊಂದು ಎರಡು ತೊಗರಿಗೆ ಕೂಡ ತೊಂದರೆ ಆಗ್ಬೋದೇನೋ ಅಂತ ನಾನು ಅನ್ಕೊಂಡಿದ್ದೀನಿ. ನೋಡ್ರಿ, ಭೂಮಿ ಪೂರ್ತಿ ಕಳೆ ಮಾತ್ರ ಒಂಚೂರು ಇರಲ್ಲ, ಒಳಗಡೆಯಿಂದ ಬೇರೆ ಆಚೆ ಬಿದ್ದು ಬಿಡ್ತತೆ, ಕಳೆ ಸತ್ತೋಗ್ಬಿಡ್ತತೆ. ಮತ್ತೆ ಮಳೆ ಬಂದಾಗ ಈ ಯೂರಿಯಾ ಗೊಬ್ಬರಗಳು ಹಾಕೊಂಡ್ರೆ ವ್ಯವಸಾಯಕ್ಕೆ ಚೆನ್ನಾಗಿರುತ್ತೆ. ಸ್ಪೀಡಾಗಿ ಓಡಾಡಿದಷ್ಟು ಕಳೆ ಲೈ ಲೈಟಾಗಿ ತೆಗಿತತೆ. ಸ್ಪೀಡಾಗಿ ಹೋಗ್ತಾವ್ರು ನೋಡ್ರಿ ಅವರು. ಅಲ್ಲಿನ್ನ ಐತೆ. ಹಲವಾರು ರೈತರು ಆಲ್ರೆಡಿ ಬಳಸ್ತಾ ಇರ್ಬೋದು ನನಗೆ ಗೊತ್ತಿರೋ ಮಟ್ಟಕ್ಕೆ. ನಾನು ಹೇಳ್ತಾ ಇರೋದು ಏನು ಅಂತಂದರೆ, ಈ ಪವರ್ ಟಿಲ್ಲರಿಂದ ಕಳೆ ತೆಗಿಯೋಕೆ ಮತ್ತು ಸಾಲು ಹೊಡಿಯೋಕೆ ಇಂಥವಕ್ಕೆಲ್ಲ ಸುಮ್ ತೂ ಸೂಪರ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ವ್ಯವಸಾಯ ಜಾಸ್ತಿ ಮಾಡೋರಿಗೆ ಈ ಪವರ್ ಟಿಲ್ಲರು ಚೆನ್ನಾಗಿ ಕೆಲಸ ಮಾಡ್ತತೆ. ಎತ್ತುಗಳಿಂದ ವ್ಯವಸಾಯ ಮಾಡ್ಬೋದು, ಬಟ್ ಸ್ವಲ್ಪ ಲೇಟ್ ಆಗುತ್ತೆ. ಇದು ಮಿಷನ್ ಆದ ಮಿಷನ್ ಅಲ್ವಾ, ಕೂಲಿ ಆಲಯನ ಅವಶ್ಯಕತೆ ಇರಲ್ಲ. ಒಬ್ಬರೇ ಒನ್ ಅವರ್ಗೆ ಒಂದೂವರೆ ಎಕರೆ ಅಂತಂದರೆ ಒಂದೆರಡು ದಿನದಲ್ಲಿ ಎಷ್ಟು ಜಮೀನಿದ್ರೂ ಕೂಡ ಕಳೆ ತೆಗಿಬೋದು. ನೋಡ್ರಿ, ನೀಟಾಗಿ ಒಂದು ರೌಂಡ್ ಹೊಡೆಸಿದ್ದಾರೆ. ಇದು ಎರಡನೇ ರೌಂಡು ಈ ಆ ಸಾಲಲ್ಲಿ ಹೋಗ್ತಾ ಐತೆ ಮಿಷನು. ಅವ್ರು ಹಿಡ್ಕೊಂಡಿದ್ದಾರೆ ಅಷ್ಟೇ, ಅವರೇನು ಅದರ ಮೇಲೆ ಏನು ಪ್ರೆಷರ್ ಏನು ಮಾಡಿಲ್ಲ. ಚೆನ್ನಾಗೈತೆ. ನನಗೆ ಗೊತ್ತಿರೋ ಪ್ರಕಾರ ಒಬ್ಬ ಆಳಿಂದ ಇಷ್ಟು ಜಮೀನನ್ನು ಕೂಡ ಆರಾಮಾಗಿ ಕಳೆ ತೆಗಿಬೋದು. ಈಗೆಲ್ಲ ಯಂತ್ರಗಳು ಬಂದಿರೋದ್ರಿಂದ ವ್ಯವಸಾಯಕ್ಕೇನು ತೊಂದರೆ ಇಲ್ದಂಗೆ ಮಾಡ್ಬೋದು. ಇವಾಗ ಇವರು ಇನ್ನೊಂದು ಲೈನಲ್ಲಿ ಬರ್ತಾ ಇದ್ದಾರೆ ನೋಡ್ರಿ. ಇದು ಫಸ್ಟ್ ಟೈಮು ಹೊಡಿತಾ ಇರ್ತಕ್ಕಂಥದ್ದು. ಲೈನ್ ಸಾಲಾಗಿ ಬರ್ತಾ ಇತ್ತು ನೋಡ್ರಿ. ಎಷ್ಟು ಹತ್ ಕಡೆ ಇತ್ ಕಡೆ ಅಲಸಂದೆ ಮತ್ತು ತೊಗರಿ ಗಿಡಗಳವೆ. ಇದು ನೀಟಾಗಿ ಬರ್ತಾ ಇರ್ತಕ್ಕಂಥದ್ದು, ನೀಟಾಗಿ ಬರ್ತಾ ಇತ್ತು ನೋಡ್ರಿ. ತುಂಬ ಚೆನ್ನಾಗೈತೆ. ರೈತರಿಗೆ ನನಗೆ ಗೊತ್ತಿರೋ ಮಟ್ಟಕ್ಕೆ ಒಂದ್ ಎಕರೆ ಎರಡು ಎಕರೆ ಇರೋರು ತಗೊಂಡ್ರೆ ಪ್ರಯೋಜನ ಇಲ್ಲ. ಒಂದು ಹತ್ತು ಎಕರೆ ಜಮೀನು ವ್ಯವಸಾಯ ಮಾಡೋರು ಕಳೆ ತೆಗಿಬೇಕು, ಸಾಲು ಹೊಡಿಬೇಕು, ಕುಂಟೆ ಹೊಡಿಬೇಕು ಅಂತಂದ್ರೆ ಈ ಮಿಷನು ಚಾ ತುಂಬ ಉಪಯೋಗ.
ಈ ವಿಡಿಯೋ ನಿಮ್ಗೇನಾನ ಇಷ್ಟ ಆದರೆ ದಯಮಾಡಿ ಲೈಕ್ ಮಾಡಿ. ಇದು ಬೇರೆ ರೈತರಿಗೂ ಕೂಡ ಫಾರ್ವರ್ಡ್ ಮಾಡಿ ಈ ವಿಡಿಯೋವನ್ನು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಇಂಥ ವಿಡಿಯೋಗಳನ್ನೆಲ್ಲ ಅಪ್ಲೋಡ್ ಮಾಡೋಕ್ಕೆ ಅನುಕೂಲವಾಗಿರ್ತತೆ. ನೋಡ್ರಿ, ಆ ಮಗನಿಗೇನು ನಾಗರಾಜ್ ಅವರು ಈ ಥರ ಹೆಂಗೆ ಓಡಿಸ್ಬೇಕನ್ನೋದು ಕಳಿಸಿದ್ದಾರೆ. ಮಕ್ಕಳು ಶಾಲೆಗೆ ಹೋಗೋ ಮಕ್ಳು ಇವರು. ಅಂದರೆ ವ್ಯವಸಾಯದ ಮಕ್ಕಳು, ವ್ಯವಸಾಯ ಮಾಡೋ ರೈತರ ಮಕ್ಕಳು ಅಂತಂದರೆ ಇದಕ್ಕೆಲ್ಲ ಸಿದ್ಧವಾಗಿರಬೇಕು. ಈ ಟ್ರಾಕ್ಟ್ರು ಮತ್ತು ಟೂ ವೀಲರು ಮತ್ತು ಟಿ ಪವರ್ ಟಿಲ್ಲರು ಇವೆಲ್ಲ ಓಡಿಸೋದನ್ನು ಕಲ್ತ್ಕೊಳ್ಳೇಬೇಕು. ಆ ಹುಡುಗ ಇವತ್ತು ಭಾನುವಾರ ಅಲ್ವಾ, ಭಾನುವಾರ ಆಗಿರೋದ್ರಿಂದ ಬಂದಿದ್ದಾನೆ ನೋಡ್ರಿ. ಅವನೇ ಓಡಿಸ್ತಾ ಇದ್ದಾನೆ ನೋಡ್ರಿ. ಸಣ್ಣ ಹುಡುಗ ನೋಡ್ರಿ, ಪವರ್ ಟಿಲ್ಲರ್ ಓಡಿಸ್ತಾ ಇರ್ತಕ್ಕಂಥದ್ದು. ಓಡಿಸ್ತಾವನ್ ನೋಡ್ರಿ, ಚೆನ್ನಾಗಿ ಓಡಿಸ್ತಾವನ್, ಪರವಾಗಿಲ್ಲ. ಏ ಏನು ಓದ್ತಾ ಇದೀಯಪ್ಪ? ಹಾ, ಏನೋ ಏನೋತ್ತವನೆ? ಹಾ, ಮೂರನೇ ಕ್ಲಾಸ್ ಹೋಗ್ತಾವನೆ, ಪವರ್ ಟಿಲ್ಲರ್ ಓಡಿಸ್ತಾವನ್ ನೋಡ್ರಿ. ಅಂದ್ರೆ ರೈತರ ಮಕ್ಕಳು ಎಷ್ಟು ಚುರುಕಾಗಿರ್ತಾರೆ ಅನ್ನೋದಕ್ಕೆ ಈ ನಾಗರಾಜ್ ಅವರ ಮಗನೇ ಒಂದು ಉದಾಹರಣೆ ಅಂತ ಹೇಳ್ಬೋದು. ನೋಡ್ರಿ ಎಷ್ಟು ನೀಟಾಗಿ ಓಡಿಸ್ತಾ ಇದ್ದಾನೆ.